ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ರಂಗ ಕಲಾವಿದ ಶಂಕರ್ ತುಮ್ಮಣ್ಣನವರ ಹಾವೇರಿ. ನಮ್ಮ ಆರಾಧ್ಯ ದೇವರು ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಹಾಗೂ ಪುನೀತ್ ರಾಜ್ಕುಮಾರ್ ಅವರನ್ನ ಮನದಲ್ಲಿ ಆ, ಸ್ಮ- ಸ್ಮರಿಸಿಕೊಂಡು ತಮ್ಮಲ್ಲಿ ನಾನು ಕೇಳಿಕೊಳ್ಳುವುದೇನಂತಂದರೆ, ಆ, ಈ ಸಲದ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಆಯ್ಕೆಯಾಗುವುದರ ಕುರಿತು ಆ, ಯಾರು ಆಯ್ಕೆ ಆಗಬೇಕು ನಮ್ಮ ಹಾವೇರಿ ಜಿಲ್ಲೆಯವರು ಅಂತಂದರೆ, ಸಮಾಜ ಸೇವಕರು, ಆ, ಉತ್ತಮ ನೃತ್ಯಪಟು ಹಾಗೂ ಕಲಾವಿದ, ಆ, ತಮ್ಮದೇ ಆದಂಥ ಯಲಗಚ್ಚ ಗ್ರಾಮದಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ದೇವಸ್ಥಾನ ಕಟ್ಟಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿರುವುದು ತಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಹೀಗಾಗಿ ನಮ್ಮ ಹಾವೇರಿ ಜಿಲ್ಲಾ ರಂಗತರಂಗ ಕಲಾ ತಂಡದಿಂದ ನಾವೆಲ್ಲರೂ ಈ ಸಲದ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ನಮ್ಮ ಯಲಗಚ್ ಗ್ರಾಮದ ಆತ್ಮೀಯ ಸ್ನೇಹಿತ ಪ್ರಕಾಶ್ ಮರ್ಬದ್ ಅವರೇ ಆಯ್ಕೆ ಆಗಬೇಕೆಂಬುದು ನಮ್ಮ ಆಸೆ. ಹೀಗಾಗಿ ಬಂಧುಗಳೇ, ತಾವೆಲ್ಲರೂ ನಮ್ಮ ಪ್ರಕಾಶ್ ಅವರಿಗೆ ಬೆಂಬಲಿಸಿ, ನಮ್ಮ ಪ್ರಕಾಶ್ ಮರ್ಬದ್ ಅವರಿಗೆ ತಾವೆಲ್ಲರೂ ಬೆಂಬಲ ನೀಡಬೇಕಂತ ನಾ ಕೇಳ್ಕೊಳ್ತಾ ಇದ್ದೀನಿ.